ಇವಾಗ ರ್ಯಾಪಿಡ್ ಫೈರ್ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಮತ್ತು ನಮ್ಮ ಅತ್ತೆ ಒಳಗಡೆ ಕೂತಿದ್ದಾರೆ. ಅವ್ರಿಗೆ ಹೋಗಿ ಏನು ಅಂತ ಹೇಳ್ಬಿಟ್ಟು ಒಂದಿಷ್ಟು ಕ್ವಶನ್ ಕೇಳೋಣ, ಏನೇನು ಆನ್ಸರ್ ಬರುತ್ತೆ ಅಂತ ಅಬ್ಸರ್ವ್ ಮಾಡೋಣ. ಯಾರಿದ್ದಾರೆ ಇಲ್ಲಿ? ಇಬ್ಬರು ಯಾರಿದ್ದಾರೆ? ಇವರೇ ಇಬ್ಬರು ನೋಡಿ. ಆಹಾ, ನಾನು ಇಲ್ಲಿ ವಿಡಿಯೋ ಮಾಡೋಣ ಅಂತ ಬಂದರೆ ಇವರು ಡೀಪ್ ಡಿಸ್ಕಷನಲ್ಲಿ ಮುಳುಗೋಗಿದ್ದಾರೆ. ನಾನು ಒಬ್ಳಿದ್ದೀನಿ ಇಲ್ಲಿ, ವಿಡಿಯೋ ಮಾಡ್ತಿದ್ದೀನಿ.
ಇಲ್ಲಿ ನೋಡಿ.
ಹಾಂ, ಓಕೆ.
ಹೌದಾ? ಗಾಡ್, ಇಲ್ಲಿ ನೋಡು.
ನೋಡೇ ಇಲ್ಲ ನಾವು.
ಹಾಂ, ಇವಾಗ ನಾನು ಕೆಲವೊಂದು ಕ್ವಶನ್ ಕೇಳ್ತೀನಿ ನಿಮಗೆ. ಓಕೆ, ಇಬ್ಬರು ಆನ್ಸರ್ ಮಾಡಬೇಕು, ಓಕೆನಾ? ಆ ಹೆಲ್ಮೆಟ್ ಸ್ವಲ್ಪ ಕಷ್ಟದೆಲ್ಲ ಕೇಳಲ್ಲ, ಕ- ಆ, ಕಷ್ಟದೆಲ್ಲ ಕೇಳಲ್ಲ.
ಕೇಳೋದು ಬೇಡ.
ಓಕೆ, ಡೀಲ್. ಓಕೆ, ಓಕೆನಾ? ಹ್ಞೂ, ನಾನು ಕೂತ್ಕೊಬಿಡ್ತೀನಿ ಇವಾಗ ಇಬ್ಬರಲ್ಲಿ.
ಇವ್ರಿಗೆ ಫಸ್ಟ್.
ಬೇಡ, ವ- ಇವಾಗ ಒನ್ ಟು ಫೈವ್ ಕೌಂಟ್ ಮಾಡ್ತೀನಿ, ಓಕೆನಾ? ಅದರಲ್ಲಿ ಫೈವ್ ಯಾರಿಗೆ ಬರುತ್ತೆ ಅವರು, ಓಕೆನಾ? One two three four five. ನನಗೆ ಗೊತ್ತಿಲ್ಲ, ಓಕೆನಾ? ನಿಮ್ಮ ಫೇವ್ರೇಟ್ ಫುಡ್ಡು?
ಫೇವ್ರೇಟ್ ಫುಡ್ ಯಾವುದು? ವೆಜ್ಜಾ, ನಾನ್ ವೆಜ್ಜಾ?
ಫಸ್ಟ್ ವೆಜ್ಜ ನಾನ್ ವೆಜ್ಜ ಅಂತ ಹೇಳಿ, ಆಮೇಲೆ ಯಾವುದು ಅಂತ ಹೇಳ್ತೀನಿ. ನಮ್ಮ ಅತ್ತೆಗೆ ಈ ಕ್ವಶನ್ ಕೇಳೋದು ಇದು ಅನ್ಸುತ್ತೆ.
ನಾನ್ ವೆಜ್ ಅಲ್ಲಿ ಬಿರಿಯಾನಿ.
ಬಿರಿಯಾನಿ. ವೆಜ್ಜಲ್ಲಿ?
ವೆಜ್ಜಲ್ಲಿ ಅಕ್ಕಿ ರೊಟ್ಟಿ ಇಷ್ಟ ಆಕ್ಚುಲಿ.
ಅಕ್ಕಿ ರೊಟ್ಟಿ.
ಕೂರ್ಗ್ ಸ್ಟೈಲ್.
ಅದು ವೆಜ್ಗಾದ್ರೂ ನಾನ್ ವೆಜ್ಗಾದ್ರೂ ಅಕ್ಕಿ ರೊಟ್ಟಿ ಒಂದೇ ಥರ ಬರೋದು, ಅದ್ರಲ್ಲಿ ನಾನ್ ವೆಜ್ ಹಾಕಲ್ಲ. ಹ್ಞೂ, ಓಕೆ. ಅತ್ತೆ ನಿಮಗೆ?
ನಾನ್ ವೆಜ್ ಅಂತೂ ಮುಟ್ಟೋದೇ ಇಲ್ಲ.
ಅದಕ್ಕೆ ಹೇಳಿದ್ ನಾನು ಫಸ್ಟೇನೆ ನಮ್ಮ ಅತ್ತೆ ಈ ಕ್ವಶನ್ನು.
ವೆಜ್ ಅಲ್ಲಿ ಆಲೂ ಪರೋಟ.
ಆಲೂ ಪರೋಟ, ಓಕೆ. ನೆಕ್ಸ್ಟು ಸ್ವೀಟಲ್ಲಿ ಫೇವ್ರೇಟ್ ಸ್ವೀಟ್? ಹಾಂ.
ಒಬ್ಬಟ್ಟು.
ಒಬ್ಬಟ್ಟು. ಅತ್ತೆ ನಿಮಗೆ?
ಚಂಪಾಕಲಿ.
ಚಂಪಕಲಿ, ಓಕೆ. ಫ್ರೂಟ್ಸಲ್ಲಿ?
ಫ್ರೂಟ್ಸ್ ಅಲ್ಲಿ ಜಾಕ್ ಫ್ರೂಟ್.
ಅತ್ತೆಗೆ? ಅತ್ತೆಗೆ?
ನನಗೆ ಆಪಲ್.
ಆಪಲ್, ಓಕೆ. ಮತ್ತು ಫ್ಲವರಲ್ಲಿ?
ಫ್ಲವರ್ ರೋಸ್.
ಅತ್ತೆ ನಿಮಗೆ?
ಕಮಲ.
ಕಮಲ, ಆಹಾ, ಓ ಕಮಲ. ಕಲರ್?
ಕಲರ್ ಆ ಕೇಳದೆ ಬೇಡ, ಬ್ಲೂ.
ನನಗೆ ಕೇಳೋದೇ ಬೇಡ, ಮೆರೂನ್.
ಎಲ್ಲರೂ ಉಲ್ಟಾ ಆಗ್ತಾ ಇದ್ವಿ. ನೋಡೋಣ, ಯಾವ್ದಾದ್ರು ಒಂದ್ರಲ್ಲಾದ್ರು ಈಕ್ವಲ್ ಆಗ್ತೀವಿ ಅಂತ. ನೋಡೋಣ ನೋಡೋಣ ಅವ್ರ ಕ್ವಶನ್ ಅಲ್ಲಿ.
ಓಕೆನಾ? ಮತ್ತೆ ಪ್ಲೇಸಲ್ಲಿ?
ಪ್ಲೇಸ್ ಅಲ್ಲಿ ನನ್ನ ಫೇವ್ರೇಟಾ?
ಹಾಂ.
ಇಂಡಿಯಾದಲ್ಲಿ ಗೋವಾ.
ಅತ್ತೆ ನಿಮಗೆ?
ಇಂಡಿಯಾದಲ್ಲಿ ನನಗೆ ಗೋಕರ್ಣ.
ಗೋಕರ್ಣ.
ಅಲ್ಲೇ ಹತ್ತತ್ರ ಬಿಡಿ.
ಹತ್ತತ್ರ.
ಡ್ರೆಸ್ಸಲ್ಲಿ?
ಡ್ರೆಸ್ಸಲ್ಲಿ ಅದು ವೆಸ್ಟರ್ನ್, ಟ್ರೆಡಿಷನ್?
ಅದನ್ನೇ ಕೇಳ್ತಾ ಇದ್ದೀನಿ, ವೆಸ್ಟರ್ನ ಡ್ರ ಇದು ಟ್ರೆಡಿಷ್ನಲ್ಲ ಯಾವ್ದು?
ಆ ಎರಡರಲ್ಲಿ ನಂಗೆ ವೆಸ್ಟರ್ನ್ ಇಷ್ಟ.
ವೆಸ್ಟರ್ನ್. ಅತ್ತೆಗೆ?
ಟ್ರೆಡಿಷ್ನಲ್.
ಟ್ರೆಡಿಷನಲ್.
ಟ್ರೆಡಿಷ್ನಲ್.
ಹಾಂ.
ಓಕೆ.
ಹ್ಮ್.
ಇನ್ನೇನಿದೆ ಕೇಳೋದಕ್ಕೆ?
ಒಂದ್ ನಂಗೆ ಭಯ ಆಗ್ತಿದೆ, ಒಂದಾರು ಈಕ್ವಲೇ ಆಗ್ತಾ ಇಲ್ವಲ್ಲ ಕ್ವಶನ್ ಬೇರೆ, ಒಂದೇ ತರ ಬರ್ತಾ ಇಲ್ಲ.
ಹೀರೋದಲ್ಲಿ ಯಾರು ಇಷ್ಟ?
ಹೀರೋಸ್, ಕನ್ನಡ ಹೀರೋಸಾ?
ಹೌದು, ನಾವು ಕನ್ನಡಿಗರಲ್ವಾ, ಹಂಗಾಗಿ ಕನ್ನಡನೇ ಕೇಳ್ತೀವಿ.
ಇವಾಗ ಆ, ಏನಂದ್ರೆ ದರ್ಶನ್ ಅಂದ್ರೆ ಆ, ಸುದೀಪ್ ಅವ್ರ ಫ್ಯಾನ್ಸಿ ಕೋಪ ಬರುತ್ತೆ.
ಹ್ಞೂ.
ಸುದೀಪ್ ಅವರು ಅಂದ್ರೆ ದರ್ಶನ್. ಅದ್ ಬಿಟ್ರೆ ಪುನೀತ್ ಪುನೀತ್ ಸರ್ ಯಾವಾಗ್ಲೂ ಇಷ್ಟ.
ಹಂಗೆಲ್ಲ ಹಂಗ್ ಆ ಆ ಥರ ಅಲ್ಲ ನಿಮ್ಮ. ಹೌದಾ?
ಓಕೆ, ಅವ್ರನ್ನ ಬಿಟ್ರೆ ಅಂದ್ರೆ ದರ್ಶನ್, ಸುದೀಪ್ ಇಬ್ರು. ಆ ಯಶ್, ನಾನೇ ಕೆಲಸ ಮಾಡ್ತೀನಿ, ಯಶ್ ಮರ್ತೋಗಿದ್ದೀನಿ. ಏ ಯಶ್ ಬೇಕಪ್ಪ.
ಏ ಏ ಹಲೋ, ನಿಮ್ಮ ಫೇವ್ರೇಟ್ ಹೇಳಿ ಅಂದ್ರೆ ನೀವು ನೆನ್ಪು ಮಾಡ್ಕೊಂಡೆಲ್ಲ ಹೇಳಿ ಅನ್ನಲಿಲ್ಲ.
ಫೇವ್ರೇಟ್ ಅಲ್ಲಿ ಪುನೀತ್ ರಾಜ್ಕುಮಾರ್ ಸರ್.
ಓಕೆ.
ಹೌದು ಹೌದು.
ಅತ್ತೆ ನಿಮಗೆ?
ನನಗೆ always D boss.
D boss. ಹೀರೋಯಿನಲ್ಲಿ?
Heroine heroine ಯಾರಪ್ಪ ಹೇಳಿ ಸದ್ಯಕ್ಕೆ? ಕನ್ನಡ ಅಂದರೆ ನನಗೆ ಈಗ ಸಡನ್ ಈ ಥರ ಕ್ವಶನ್ ಕೇಳಿದಾಗ ನನಗೆ ಹೀರೋಯಿನ್ಗಳು ಅಷ್ಟೊಂದು.
ಅದಕ್ಕೆ ಸಡನ್ನಾಗಿ ಕೇಳ್ತಾ ಇರೋದು.
ಆ ಮಾಲಾಶ್ರೀ ಮ್ಯಾಮ್.
ಓಕೆ. ಅತ್ತೆ ನಿಮಗೆ?
ನನಗೆ ಭಾರತಿ.
ಭಾರತಿ.
ಹ್ಞೂ.
ಓ,
ಸಿನಿಮಾದಲ್ಲಿ ಯಾವ ಸಿನಿಮಾ ಇಷ್ಟ?
ಸಿನಿಮಾದಲ್ಲ
ಹ್ಞೂ.
ಯಾವುದಪ್ಪ ಒಂದು, ಅಮೃತ ವರ್ಷಿಣಿ.
ಓಕೆ. ಅತ್ತೆ ನಿಮಗೆ?
ಒಂಥರ ಹಳೆ ಫಿಲಮ್ ಆರು ಕನೆಕ್ಟ್.
ಹಾಂ.
ಹೌದು, ಸೂಪರ್.
ಹಾಂ.
ಅತ್ತೆ ನಿಮಗೆ?
ನನಗೆ ಯಜಮಾನ, ಡಿ ಬಾಸ್ ಯಜಮಾನ.
ಯಜಮಾನ.
ಏ ಯಜಮಾನ ಡಿ ಬಾಸ್ ಅಲ್ಲಪ್ಪ, ವಿಷ್ಣುವರ್ಧನ್ ಇರ್ಬೇಕು.
ಯಜಮಾನ ಯಜಮಾನ ಎರಡಿದೆ, ವಿಷ್ಣುವರ್ಧನ್. ಏ ಎರಡಿದೆ ಎರಡಿದೆ.
ಇಲ್ಲ, ಯಜಮಾನ ಡಿ ಬಾಸು ಇದೆ.
ರೀಸೆಂಟ್ ಬಂದು ಡಿ ಬಾಸ್ದಿದೆ.
ಹೌದಾ? ನಂಗೆ ಗೊತ್ತಿಲ್ಲ ಹಾಗಾದ್ರೆ.
ಹಾಂ.
ಓಕೆ ಓಕೆ, ಹಾಂ ಹಾಂ.
ಹೌದು, ಬಿಫೋರ್ ಬಂದು ವಿಷ್ಣುವರ್ಧನ್ ಸರ್ದಿದೆ.
ಹೌದಾ? ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಂ, ಓಕೆ. ಸೀರಿಯಲಲ್ಲಿ?
ಸೀರಿಯಲ್, ಓಹೋ, ಯಾವುದಪ್ಪ ಸೀರಿಯಲ್ ಅಂದಾಗ ಹ್ಮ್, ಈಗ ಹ್ಮ್, ಈಗ ಸಡನ್ ನಂಗೂ ಗೊತ್ತಾಗ್ತಾನೆ ಇಲ್ವೇ.
ಹ್ಞೂ. ಅಂದರೆ ಸೀರಿಯಲ್ ನೋಡಲ್ವಾ ಅಥವಾ ಗೊತ್ತಾಗ್ತಿಲ್ವಾ?
ಅಷ್ಟೊಂದು ನೋಡೋದು ಕಮ್ಮಿ, ಬರೀ
ಕಮ್ಮಿ ನೋಡಿದ್ರಲ್ಲಿ ಯಾವ್ದಿಷ್ಟ?
ಕಮ್ಮಿ ನೋಡಿದ್ರಲ್ಲಿ ಯಾವ್ದು ಇಷ್ಟ ಅಂದರೆ ಯಾವ್ದು ಹೇಳಿ? ಕೆಂಡ ಸಂಪಿಗೆ.
ಕೆಂಡ ಸಂಪಿಗೆ.
ಮತ್ತೆ ಇನ್ನೊಂದು ಯಾವ್ದಪ್ಪ ಮರ್ತೋಯ್ತು.
ಹ್ಞೂ.
ಯಾವುದೋ ಒಂದು ಫೇವ್ರೇಟ್
ಅಂದರೆ ಇಷ್ಟ ಅಂತ.
ಒಂದಾಗ್ಬೇಕು ನಿಜ,
ಹಾಂ,
ಫೇವ್ರೇಟ್ ಒಂದು.
ನಾನೇ ಅದು ಕರೆಕ್ಟೇ.
ಎಲ್ಲದನ್ನು ಹೇಳಿ ಫೇವ್ರೇಟ್ ಅಂದರೆ ಒಂದಿರುತ್ತೆ. ನೀವು ಊರವ್ರದ್ದೆಲ್ಲ ಹೇಳ್ಬಿಟ್ಟು ಎಲ್ಲರೂ ಇಷ್ಟ ಅಂದರೆ.
ಕರೆಕ್ಟ್ ಆಯ್ತು, ಕೆಂಡ ಸಂಪಿಗೆನೆ ಅಪ್ಪ, ಕೆಂಡ ಸಂಪಿಗೆ. ನೀವು?
ಅತ್ತೆ ನಿಮಗೆ?
ನನಗೆ ಆಲ್ಮೋಸ್ಟ್ ನಾನು ಸೀರಿಯಲ್ ನೋಡಲ್ಲ, ಅಮೃತಧಾರೆ ನೋಡ್ತಾ ಇದ್ದೀನಿ, ಇಷ್ಟ ಆಯಿತು.
ಹ್ಞೂ. ಓ
ಓ,
ಹ್ಞೂ.
ಸೂಪರ್.
ಓಕೆ.
ಓಕೆ. ಸೀರಿಯಲ್ ಹೀರೋದಲ್ಲಿ ಯಾರು ಇಷ್ಟ?
ಸೀರಿಯಲ್ ಹೀರೋಸ್ ಯಾರಪ್ಪ ಇದ್ದಾರೆ ಈ ರೇಟ್ಗಳು? ಯಾರಿಷ್ಟ ಅಂತ ಹೇಳಿ, ಮುಂಚೆ ಚಂದನ್ ಇದ್ರಲ್ಲ, ಅವರಿಷ್ಟ ಚಂದನ್.
ಬಿಫೋರ್ ಚಂದನ್. ಚಂದನ್ ಇಬ್ಬರು ಇದ್ದರು.
ಈಗ ಈ ನಡುವೆ ಕನ್ನಡ ಮಾಡೋದು ಕಮ್ಮಿ ಅನ್ನಪ್ಪ.
ಬಿಫೋರ್ ಚಂದನ್ ಬೇರೆ ಇದ್ದರು, ಇಬ್ಬರು ಚೇಂಜ್ ಆದರು.
ಇಲ್ಲ, ಚಂದನ್ನೇ ಹಾಕೊಳ್ಳಿ, ಎಲ್ಲ ಟೈಮು ಚಂದನ್ನೇ.
ಚಂದನ.
ಹ್ಞೂ.
ಓಕೆ.
ಹಾಂ.
ಅತ್ತೆ ನಿಮಗೆ?
ಆಲ್ಮೋಸ್ಟ್ ನಾನು ಸೀರಿಯಲ್ಲೇ ನೋಡಲ್ವಲ್ಲ, ಅದರಿಂದ ಈಗ ಸದ್ಯಕ್ಕೆ ರಾಜೇಶ್ ನಟರಂಗನೇ ಇರಲಿ.
ಹೌದಾ? ಓಕೆ.
ಹಾಂ, ಯಾಕೆ ಅಮೃತಧಾರೆ ಇಷ್ಟ ಅಲ್ವಾ?
ಹೀರೋಯಿನಲ್ಲಿ? ಹೀರೋಯಿನಲ್ಲಿ serial heroine.
Heroine, Serial heroine.
Serial heroine ಯಾರಪ್ಪ? ನೇಮ್ಗಳು ಗೊತ್ತಾಗ್ತಾ ಇಲ್ಲ ಈಗ ಅಟ್ ಪ್ರೆಸೆಂಟ್ ನನಗೂ.
Rowdy baby, rowdy rowdy baby.
ಹಾಂ, ಅಮ್ಮು.
ಏ ನಿಜ, ಏ ಕರೆಕ್ಟ್, ಅದೇ ರೌಡಿ ಬೇಬಿ ಅಮೂಲ್ಯ.
ಹಾಂ,
ಹಾಂ.
ಅಮೂಲ್ಯ, ಹಾ.
ಓಕೆ, ಗಟ್ಟಿಮೇಳ ಸೀರಿಯಲ್.
ಹಾಂ, ಗಟ್ಟಿ ಮೇಳ ಸೀರಿಯಲ್.
ಅದು ಗಟ್ಟಿ ಮೇಳನಾ?
ಹೌದು, ಆದರೆ ಇವ್ರ ಸೀರಿಯಲ್ ಕೆಂಡ ಸಂಪಿಗೆ ಇಷ್ಟ ಅಂತೆ, ಹೀರೋಯಿನ್ ಮಾತ್ರ ಗಟ್ಟಿ ಮೇಳದವ್ರು ಇಷ್ಟ ಅಂತೆ.
ಓಕೆ, ಅದು. ಏ ಇಲ್ಲ, ಹೀರೋಯಿನ್.
ಓಕೆ,
ಏ ಕರೆಕ್ಟ್. ಇಲ್ಲ, ನೀನು ಇನ್ನೊಂದು ಕೇಳ್ದೆ ಅಲ್ವಾ, ಕನ್ನಡ ಫಿಲಮ್ ಹೀರೋಯಿನ್ ಕೇಳ್ದ್ಯಾ?
ಹೌದು, ಅದನ್ನ
ಹಾಂ.
ಕನ್ನಡ ಫಿಲಮ್ ಹೀರೋಯಿನ್ ಅಲ್ಲ ಅದಿತಿ ಪ್ರಭುದೇವ.
ಆಡ್
ಅಂದ್ರೆ ಅಲ್ಲ, ಇವಾಗಲೇ
ಓ, ಈಗ ಹಾಂ.
ಈ
ಚೇಂಜ್ ಮಾಲಶ್ರೀ ಮ್ಯಾಮ್ ಹಳೇದು. ಒಂಥರ ಬ್ಯೂಟಿಫುಲ್.
ಅಲ್ಲ, ಇದು ಇದು
ಹಾಂ.
ಇದು ಮೋಸ ಅಲ್ವಾ?
ಹೇಗಿದೆ ಅಂದರೆ ಮೋಸ ಇದೆ, ತುಂಬ ಮೋಸ ಇದೆ.
ಇರ್ಲಿ ಇರ್ಲಿ ಬಿಡು, ಸಂಪಿಗೆ.
ಓಕೆ, ಆಲ್ ಟೈಮ್ ಫೇವ್ರೇಟ್ ಇರಬೇಕು ಇದು.
ಆಲ್ ಟೈಮ್ ಫೇವ್ರೇಟಾ ನಮ್ದು?
ಹೇ ಹಾಂ, ಓಕೆ, ಹಂಗೆ ಓಕೆ, ಹಂಗೂ ಹೇಳೋಣ.
ಹಂಗೆ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ.
ಆಲ್ ಟೈಮ್ ಫೇವ್ರೇಟ್ ಯಾರು?
ಆಲ್ ಟೈಮ್ ಫೇವ್ರೇಟ್ ನೀವು ಹೋಗ್ಲಿ, ಮಾಲಶ್ರೀ ಮ್ಯಾಮೇ ಬೆಟರ್ ಅನ್ಸುತ್ತೆ.
ಓ, ಇವ್ರು ಯಾಕೋ ಸರಿ ಇಲ್ಲಪ್ಪ.
ಯಾಕೋ ಸರಿ ಇಲ್ಲ ಅಂತ ನನಗೆ ಇನ್ಯಾರು ಗೊತ್ತಾಗ್ತಾ ಇಲ್ಲ.
ಅತ್ತೆ ನಿಮಗೆ ಫಸ್ಟು ಸೀರಿಯಲ್
ಭಾರತೀಯ ರಜತಾರ.
ಆಲ್ ಟೈಮ್
ಹೀರೋಯಿನ್ ಹೇಳಿ, ಆಮೇಲೆ ಆಲ್ ಟೈಮ್ ಫೇವ ಇದು ಫೇವ್ರೇಟ್.
ಸೀರಿಯಲ್ ಹೀರೋಯಿನ್ನು ಆಲ್ಮೋಸ್ಟ್ ದೀಪಿಕಾ ದಾಸ್ ಇಷ್ಟ.
ಹೌದಾ?
ಹ್ಞೂ.
Okay, all time favourite
All time favourite ಬಂದು ಕಲ್ಪನಾ.
Kalpana.
ಹಾಂ ಹಾಂ, ಮಿನುಗುತಾರೆ.
Okay, super.
ಮಿನುಗುತ್ತಾರೆ.
ಹಾಂ.
Okay, Kannada ಸಾಂಗಲ್ಲಿ ಯಾವ ಸಾಂಗ್ ಇಷ್ಟ?
ಕನ್ನಡ ಸಾಂಗ್.
ಅಂದರೆ ಇವಾಗ ಇವಾಗ ಓಕೆ, ಇವಾಗ ಇದರಲ್ಲಿ ಡಿವೈಡ್ ಮಾಡ್ತೀನಿ ಕ್ವಶನ್ನ.
ಹ್ಞೂ ಹ್ಞೂ
ಕನ್ನಡ ಸಾಂಗಲ್ಲಿ ಓಲ್ಡ್ is gold, ಅದರಲ್ಲಿ ಯಾವ್ದು ಇಷ್ಟ?
ಹಾಂ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಬರುತ್ತಲ್ಲ ಶಂಕರ್ನಾಗ್ ಸರ್ದು, ಹಾಂ, ಆ ಸಾಂಗ್ ಇಷ್ಟ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೇಗೆ ಎಂದು.
ಈಗ ರೀಸೆಂಟ್ ಹಾಂ ರೀಸೆಂಟ್ ಅಂದರೆ ಈಗೊಂದು ಯಾವುದಪ್ಪ, ಸಂಜು ವೆಡ್ಸ್ ಗೀತಾ ಟೂನಲ್ಲಿ ಮಳೆಯಂತೆ ಬಾ ಅಂತ ಒಂದು ರಜ ಇದು ರಚಿತಾ ರಾಮ್ ಅವ್ರ ಸಾಂಗ್ ಇದೆಯಲ್ಲ, ಅದು ಇಷ್ಟ ಆಗಿದೆ ಈಗ ಸದ್ಯದಲ್ಲಿ.
ಹಾಂ, ಓಕೆ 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 ಅದೇ ನಿಮ್ಮದು ಅತ್ತೆ?
ಈಗ
ನನಗೆ ಓಲ್ಡ್ is gold ಅಲ್ಲ,
ಹಾಂ,
ಓಲ್ಡ್ is
old is gold ಯಾವುದು ಈಗ ನೆನ್ಪಿಟ್ಕೊಂಡಿದ್ದೆ, ಈಗಾಗಲೇ ಮರ್ತೋಯ್ತು.
ಈಗ ನೆನ್ಪಿಟ್ಕೊಂಡಿದ್ರು ಈಗಲೇ ಮರ್ತೋಯ್ತು.
ಟೈಮ್ is ನೆನಪಾಗ ನೀನು ದಿಢೀರ್ ಕೇಳಿದ್ರೆ ಎಲ್ಲಿ ನೆನಪಾಗ್ಬೇಕು ನಮಗೆ?
ನೆನ್ಪಿಟ್ಕೊಳ್ಳಲ್ಲ. ಅದೇ. ಹ್ಞೂ, ಲೋಕದ ಸುಖವೆಲ್ಲ ಅದಿಷ್ಟ. ಅಮೃತ ಯಾವುದದು? ಇಲ್ಲ ಇಲ್ಲ, America America ಫಿಲಮ್ದು.
America
ಹಾಂ, ಅದು All time favourite ನನಗೆ.
Okay okay okay, super. ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ.
ಸುಖವೆಲ್ಲ ನಿನಗಾಗಿ ಇರುವಂತ ಇರಲಿರಲಿ ನನಗಾಗಿ ಕಾಯು. ಅದು ಈಗ ರೀಸೆಂಟಾಗಿ ಅಂದರೆ
ಓಕೆ, ಸೂಪರ್.
ಹಾಂ
ಡಿ ಬಾಸ್ ಮೂವಿದು ಸಾಂಗು ಒಂದು ಮುಂಜಾನೆ.
ಹಾಂ,
ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರಿ.
ಒಂದು ಮುಂಜಾನೆ
ಎಲ್ಲಿಗೆ?
ಅದೇ ಅತ್ತೆ ಮಾವ ಜೊತೆ ಎಲ್ಲ ಹೊರಟಿದ್ದಾರೆ, ಎಲ್ಲ ಹೊರಟಿದ್ದಾರೆ
ಅದಕ್ಕೆ ಓ, ಅದಕ್ಕೆ ನಮ್ಮ ಮಾವ ಐರನ್ ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ.
ಬೆಳಿಗ್ಗೆ ವಾಕಿಂಗ್ಗೆ ಒಂದು ಮುಂಜಾನೆ ಜೊತೆ ಜೊತೆ ಕೈ ಹಿಡ್ಕೊಂಡು
ವಾ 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 ವಾ.
ಜೊತೆ ಹೋಗೋದು.
ವಾಕಿಂಗ್ ಅದು ಹೇಳ್ಕೊಂಡು.
ಹಾಂ,
ಓ ಸೂಪರ್ ಸೂಪರ್. ಹಂಗಿದ್ರೆ ನಮ್ಮ ಡಾರ್ಲಿಂಗಿಗೆ ಸ್ವಲ್ಪ ಲೇಟಾಗಿ ಬಾ ಅಂತ ಹೇಳಬೇಕು. ಇಲ್ಲ ಬೆಳಗ್ಗೆ
ಆಲ್ರೆಡಿ ಪಾಪ ಲೇಟಾಗಿ ಬರ್ತಿದ್ದಾನೆ ಅವನು.
ಹೇಳೋದೇ ಬೇಡ. ಆಮೇಲೆ ಮತ್ತೆ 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 what next what next what next?
ಹೇಳಪ್ಪ, what next?
ಇವಾಗ ನಿಮ್ಮನ್ನು ಸಡನ್ನಾಗಿ ಎಲ್ಲಾದರೂ ಪ್ಲೇಸಿಗೆ ಟ್ರಾವೆಲಿಂಗ್ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಯಾವ್ದು ಇಷ್ಟ ಆಗುತ್ತೆ?
ಸಡನ್ನಾಗಿ ಟ್ರಾವೆಲಿಂಗ್ ಕರ್ಕೊಂಡು ಹೋಗ್ತೀನಿ. ಅದು ಎಲ್ಲಿ? ಈ ಎಲ್ಲಿ
ಸಡನ್ನಾಗಿ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂದರೆ ಯಾವ ಪ್ಲೇಸ್ ಇಷ್ಟ ಆಗುತ್ತೆ? ನಾನು ಎಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರೆ ಸಡನ್ನಾಗಿ ಹೇಗಾಗುತ್ತೆ?
ಕರ್ಕೊಂಡು ಹೋಗ್ಬೇಕಂದ್ರೆ ಎಲ್ಲ ಫಸ್ಟ್ ಯಾವುದಾದ್ರೂ ಒಂದು ಮಾಲ್.
ಮಾಲು. ಅತ್ತೆ ನಿಮಗೆ?
ನನಗೆ ಮಲೆನಾಡು.
ಮಲೆನಾಡು.
ಓ, ಇವ್ರು ಔಟ್ ಆಫ್ ಸ್ಟೇಷನ್, ನಾನು ನೋಡು ಬ್ಯಾಂಗ್ಳೂರಲ್ಲಿ ಮಾಲ್ ಅಂತ ಇದ್ದೀನಿ.
ಅದೇ ಸಡನ್ನಾಗಿ ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತೀವಿ, ಹೊರಗೆ ಕರ್ಕೊಂಡು ಹೋಗ್ತೀವಿ, ಮತ್ತೆ ಇನ್ನೇನು ಮನೆಯಿಂದ ಪಕ್ಕದ ಮನೆ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಓ, ಹೊರಗಡೆ ಕರ್ಕೊಂಡು ಹೋಗಿ ಭಾಳ ಆಯ್ತಲ್ಲೇ.
ಓಕೆ. ಅದೇ ನಿಮ್ಮ ಸ್ಕೂಲ್ ಡೇಸಲ್ಲಿ ಫೇವ್ರೆಟ್ ಟೀಚರ್ ಯಾರು?
ಫೇವ್ರೆಟ್ ಟೀಚರ್ ನಿರ್ಮಲಾ ಟೀಚರ್ ಅಂತ ಇದ್ದರು.
ನಿರ್ಮಲಾ ಟೀಚರ್. ನಿಕ್ಕಿ ನಿಮಗೆ?
ನಮ್ದು ರಜನಿ ಅಂತಿದ್ರು.
ರಜನಿ ಅಂತ. ಕಾಲೇಜ್ ಟೈಮಲ್ಲಿ
ಕಾಲೇಜ್ ಟೈಮಲ್ಲಿ ಎಷ್ಟೊಂದು ಜನ ಇದ್ರು.
ಹ್ಞೂ
ಫೇವ್ರೇಟ್ ಅಂತ ಕೇಳಿ
ಫೇವ್ರೇಟ್ ಅಂತ ಕೇಳ ನಾವು ಯಾರಪ್ಪ ಕಾಲೇಜಲ್ಲಿ ಯಾರು ಫೇವ್ರೇಟ್ ಇಲ್ಲ, ಫೇವ್ರೇಟ್ ಇರಲಿಲ್ಲ, ಬೇಜಾರಾಗ್ತಾ ಇತ್ತು, ಫೇವ್ರೇಟ್ ಇಲ್ಲ ಅನ್ಕೊಂಡ್ಬೇಕಾದ್ರೆ ಕವಿತಾ ಅಂತಿದ್ರು.
ಇವರು ಅದರಲ್ಲಿ ಎಲ್ರದ್ದು ಆಪ್ಷನ್ ತಗೋತಾರೆ ಇವರು.
ಹಾಂ,
ಓಕೆ. ಅತ್ತೆ ನಿಮಗೆ?
ನನಗೆ ಜಿ ಎಸ್ ಮಿಸ್ ಅಂತ ಇದ್ದರು, ಗೀತಾ ಸರೋಜ.
ಜಿ ಎಸ್ ಮಿಸ್.
ಹ್ಞೂ, ಅವರು.
ಹೌದಾ? ಅಲ್ಲ ನಾವು ನಿಕ್ಕಿ ಅಲ್ಲ ನಿಕ್ಕಿಗೆ ಇವಾಗ ಒಂದು ಪರ್ಸ್ನಲ್ ಕ್ವಶನ್ ಕೇಳಬೇಕಾ ಬೇಡ?
ಅಯ್ಯೋ ಬೇಡ, ಪರ್ಸನಲ್ ಎಲ್ಲ ಇಲ್ಲ, ನಾವು ಆನ್ಸರ್ ಮಾಡೋಂಗ ಇಲ್ವೇ ಇಲ್ಲ, ಇಲ್ವೇ ಇಲ್ಲ,
ಅಲ್ಲ ಅಲ್ಲ
ಇಲ್ಲ.
ಇಲ್ಲ ಇಲ್ಲ,
ಹಾಗಲ್ಲ ಅತ್ತೆ, ಎಲ್ರು ಎಲ್ಲದರಲ್ಲೂ ಒಂದು ಸಿಂಗಲ್ ಆಫರ್ ಹೇಳಿ ಅಂತಂದರೆ ಎಲ್ಲ ಡಬಲ್ ಡಬಲ್ ಹೇಳ್ತಿದ್ದಾರೆ.
ಏ ಬೇಡ ಬೇಡ ಬೇಡ.
ಅದಕ್ಕೆ ಇವಾಗ ಹಸ್ಬೆಂಡ್ ಒಬ್ಬರನ್ನೇ ಇಷ್ಟ.
ಹಂಡ್ರೆಡ್ ಪರ್ಸೆಂಟ್ ಪಾಪ, ಓನ್ಲಿ ಒನ್ ಹಸ್ಬೆಂಡ್ ಪಾಪ.
ಅಲ್ಲ ಏನಾದರೂ ಆಪ್ಷನ್ ಏನಾದರೂ ಇದೆಯಾ?
ನೀನ್ ಕ್ವಶನ್ ಕೇಳಿದ್ ನೋಡ್ಬಿಟ್ಟು ಅವ್ರು ಇವಾಗ ನನಗೆ ಕೊಲೆ ಮಾಡ್ತಾರೆ ಇವಾಗ. ಇದೇನಿದು ಇಂಥ ಕ್ವಶನ್ ಕೇಳ್ತಾ ಇದ್ದಾಳೆ ಅಂತ ಪಾಪ ಫಿಟ್ಟಿಂಗ್ ಹಾಕ್ಬಿಟ್ಲು ನೋಡು.
ಹಾಂ, ಅಲ್ಲ, ಮಾಡೋದೆಲ್ಲ ಮಾಡಿ ಈಗ
ಇಲ್ಲ ಮಾಡಿದೆಲ್ಲ ಫಿಟ್ಟಿಂಗು
ಸರ್ ನೀವು ಸರ್ ಸರ್ ನಿಮಗೋಸ್ಕರ ಇದು, ಯಾಕೆಂದ್ರೆ ನಾನು ಕೇಳಿರೋದು ಎಲ್ಲ ಕ್ವಶನ್ನು ಆನ್ಸರ್ ಮಾಡಿರೋದು ನೋಡಿ, ನೀವು ಅಬ್ಸರ್ವ್ ಮಾಡಿ. ನಾನು ಈ ಕ್ವಶನ್ ಕೇಳಿರೋದ್ರಲ್ಲಿ ಏನಾದರೂ ರಾಂಗ್ ಇದೆಯಾ ನೋಡಿ ಸರ್.
ರಾಂಗ್ ಇಲ್ಲಪ್ಪ, ಇರೋದೇ ಒಂದೇ ಒಂದು ಹಸ್ಬೆಂಡ್, ಸಾಯೋವರೆಗೂ ಒಬ್ರೆ ಅಲ್ವಾ?
ಹಾಂ,
ಸಾಯೋವರೆಗೂ ಇರೋರು ಒಬ್ರೆ.
ಹೌದೌದು.
ದೇವ್ರ ಗಂಟು ಹಾಕ್ಬಿಟ್ಟಿದ್ದಾನೆ
ಹ್ಞೂ,
ಅಲ್ಲ ನಾನು
ಮೇಲಿಂದಾನೆ ನಮಗೆ.
ಅದೇ.
ಓಕೆ ಓಕೆ ಇವಾಗ ನಿಮ್ಮ ಫಸ್ಟ್ ಕ್ರಶ್ ಯಾರು?
ಫಸ್ಟ್ ಕ್ರಶ್ ಫಸ್ಟ್ ಕ್ರಶ್ ಆ್ಯಕ್ಟರ್ ಮೇಲ ಇಲ್ಲ
ಹಾಂ, ಯಾರಾದರೂ ಆಗಿರ್ಬೋದು, ಎನಿ ಒನ್.
ಕಾಲೇಜ್ ಡೇಸಲ್ಲ ಫಸ್ಟ್ ಕಾಲೇಜು ಅಂತ
ಹಾಂ, ಕಾಲೇಜು ಸ್ಕೂಲು ಅದು ಇದು ಅಂತಲ್ಲ, ನಿಮಗೆ ಫಸ್ಟ್ ಕ್ರಶ್ ಅಂದರೆ ಅದು ಕಾಲೇಜಲ್ಲಿ ಬೇರೆ ಬೇರೆ ಕಡೆಗೆ ಬೇರೆ ಆಗುತ್ತಾ?
ಒಂದೊಂದು ಕಡೆ ಒಂದೊಂದು ಫಸ್ಟ್ ಕ್ರಶ್ ಯಾಕೇನೋ ಇತ್ತು.
ಫಸ್ಟ್ ಅಂದರೆ ಒಂದೇ ಆಗುತ್ತೆ. ನಾನು ಅದಕ್ಕೆ ನಾನು ಹೇಳಿದ್ದು ಆ ಕ್ವಶನ್ ಕೇಳಿದ್ರಲ್ಲಿ ಏನು ಮಿಸ್ಟೇಕ್ ಇಲ್ಲ, ನನ್ನ ಮಿಸ್ಟೇಕ್ ಇಲ್ಲ ಆ ಕ್ವಶನಲ್ಲಿ.
ಫಸ್ಟ್ ಕ್ರಶ್ ನೇಮೆಲ್ಲ ಇಲ್ಲ, ಯಾಕೆಂದ್ರೆ ಗೊತ್ತೇ ಇಲ್ಲ, ಸುಮ್ಮನೆ ನೋಡಿದ ತಕ್ಷಣ ಇದು ಕ್ರಶ್ ಅನ್ಕೊಂಡಿದ್ದು ಅಷ್ಟೇ ಗೊತ್ತಿರೋದು, ನೇಮ್ ಗೇಮ್ ಎಲ್ಲ ಗೊತ್ತಿಲ್ಲ ಪಾಪ.
ಅದೇ ಎಲ್ಲಿ ಒಂದು ಎ- ಎಲ್ಲಿ ಯಾರು ಅಂತ ಒಂದು ಯಾವ ಟೈಮಲ್ಲಿ?
ಯಾವ ಟೈಮಲ್ಲಿ ಅಂದರೆ ಕಾಲೇಜ್ ಟೈಮಲ್ಲಿ ಅಷ್ಟೇ.
ಕಾಲೇಜ್.
ಸುಮ್ಮನೆ ಕ್ರಶ್ ಅಂತ ಮನ್ಸಿಗೆ ಅನ್ಕೊಂಡಿದ್ದಷ್ಟೇ, ಅದು ನೇಮ್ ಗೊತ್ತಿಲ್ಲ, ನೇಮ್ ಎಲ್ಲ ಗೊತ್ತಿಲ್ಲ ಯಾರು.
ಯಾರು? ಅಂದರೆ ಕ್ಲಾ ಕ್ಲಾಸ್ಮೇಟಾ ಅಥವಾ ಹೇಗೆ, ಲೆಕ್ಚರಾ, ಪ್ರೊಫೆಸರ್?
ಅಯ್ಯೋ, ಲೆಕ್ಚರರ್ ಎಲ್ಲ ಇಲ್ಲ,
ಹಾಂ,
ಅಲ್ಲ ಲೆಕ್ಚರ್.
ಲೆಕ್ಚರರ್ ಎಲ್ಲ ಕ್ಲಾಸ್ಮೇಟ್ ಅಷ್ಟೇ.
ಕ್ಲಾಸ್ಮೇಟಾ? ಓಕೆ. ಅತ್ತೆ ನಿಮಗೆ?
ನನಗೆ ಸ್ಕೂಲು
ಏ
ನಮ್ಮ ಮಾಮ ಇಲ್ಲೇ ಇದ್ದಾರೆ.
ಕಾಲೇಜ್, ನೋ ಪ್ರಾಬ್ಲಮ್, ನಾನು ಇರೋದು ಹೇಳ್ಬಿಡ್ತೀನಿ.
ಹಾಂ
ಸ್ಕೂಲು ಕಾಲೇಜಲ್ಲೆಲ್ಲ ನನಗೆ ಅಂತ ನಮ್ಮ ಅಮ್ಮನ ಭಯ ತುಂಬ ಇತ್ತು.
ಹಾಂ
ಯಾವ ಹುಡುಗ್ರ ಹತ್ರ ಏನು ಮಾತಾಡ್ತಾನೆ ಇರಲಿಲ್ಲ.
ಓಕೆ.
ಬಟ್ ಆಮೇಲೆ ನನಗೆ ಕ್ರಶ್ ಅಂತ ಆಗಿದ್ದು ಕುಮಾರ್ ಬಂಗಾರಪ್ಪ ಇಷ್ಟ.
ಓ
ಅಶ್ವಮೇಧ ಮೂವಿ, ಅಶ್ವಮೇಧ ಮೂವಿ ತುಂಬ.
ವಾ, ಹೃದಯ ಸಮುದ್ರ ಕೊಲಕಿ ಉಕ್ಕಿದೆ ದ್ವೇಷದ ಬೆಂಕಿ.
ವಾ, ಇಲ್ಲಿ ನೋಡಿಲ್ಲ, ಸರಿಯಾದ ಪ್ರಶ್ನೆ ಅಲ್ವಾ?
ನಿಜ. ಒಂದ್ಸರಿ ಅಂತೂ ಫುಲ್ಲು ಬುಕ್ ಫುಲ್ ಎಲ್ಲ ನವತಾರೆ, ಕ್ಷೀರಸಾಗರ ಎಲ್ಲದು ಇಟ್ಕೊಂಡು ಇಟ್ಕೊಂಡೆಲ್ಲ ಬುಕ್ ಅಮ್ಮ ಒಂದ್ಸರಿ ಹೊಲೆಗೆ ಹಾಕ್ಬಿಟ್ಟಿದ್ರು.
ಹ್ಮ್. ಒಬ್ಬ
ಓ ಮೈ ಗಾಡ್,
ನೀನು ಸ್ಕೂಲ್ ಹೋಗ್ತೀಯಾ ಇದಕ್ಕೆ ಹೋಗ್ತೀಯಾ ಅಂದ್ಬಿಟ್ಟು ಅಷ್ಟು ಇಷ್ಟ ಆಗೋಗ್ಬಿಟ್ಟಿತ್ತು ನನಗೆ.
ಅಷ್ಟು ಹೌದಾ?
ವಾ, ಸೂಪರ್.
ರಿಯಲಿ ಗ್ರೇಟ್. ನಾವು ಫಿಲಮ್ ಆಕ್ಟರ್ ಏನ್ ಕ್ರಶ್ ಇಲ್ಲ ಯಾರು.
ಇಲ್ಲ, ತುಂಬಾ ಇಷ್ಟ ನನಗೆ ಒಂದ್ ಕಾಲದಲ್ಲಿ.
ಹೌದಾ?
ಇವಾಗ ನೋಡಕ್ ಇಷ್ಟ ಆಗೋದಿಲ್ಲ. ಇಷ್ಟೊತ್ತು ನಮ್ಮನ್ನ
ನನ್ನ ಫೇಸ್ ಏನು ಕಾಣಿಸಲ್ಲ.
ರ್ಯಾಪಿಡ್ ಫೈರ್
ಕೇಳಿದ್ರಿ.
ಹ್ಮ್?
ಹಾ, ಇಷ್ಟೊತ್ತು ನಮ್ಮನ್ನ.
ನಿಮ್ದು ನೆಕ್ಸ್ಟ್ ಅಲ್ಲಿ ನಾವು ಮಾಡ್ತೀವಿ ಆಯ್ತಾ?
ಹಾ
ನೀವೀಗ ಆಟ ಆಡ್ಸಿದ್ದೀರಾ ನಮ್ದೆಲ್ಲ.
ಹ್ಞೂ, ಇವಾಗ ನೆಕ್ಸ್ಟ್ ನಾವು ನಿಮ್ಮನ್ನ ಆಟ ಆಡ್ತೀವಿ.
ಅಲ್ಲ, ಇವರು ನಾವು ಮ್ಯಾಚಿಂಗೇ ಆಗ್ಲಿಲ್ಲ.
ಏ
ಒಂದರಲ್ಲಿ ಒಂದು ಸೇಮ್ ಅಲ್ಲಿ ಒಂದಾರು ಮಾಡುವ ಯಾವ್ದೊಂದು ನೋಡೋಣ, ಇನ್ನೇನಿದೆಯಪ್ಪ ಒಂದೇ ತರದ್ದು.
ಓಕೆ, ಬ್ಯಾಂಗ್ಳೂರಲ್ಲಿ ಯಾವ ಫೇವ್ರೆಟ್ ಪ್ಲೇಸ್ ಯಾವುದು ಬ್ಯಾಂಗ್ಳೂರಲ್ಲಿ ಅಂದರೆ?
ಬ್ಯಾಂಗ್ಳೂರಾ? ನಂದ ಬಿಗ್ ಬ್ರೂಸ್ಗೆ ಹೆನ್ನೂರು ರೋಡು.
ಹ್ಞೂ ಹ್ಞೂ ಹೆಣ್ಣೂರು ರೋಡ್. ಅತ್ತೆ ನಿಮಗೆ?
ಹಾಂ,
ನಂಗೆ ನಿಜವಾಗ್ಲೂ ಲಾಲ್ಬಾಗ್ ಇಷ್ಟ.
ಇವ್ರು ಲಾಲ್ ಬಾಗಲ್ಲಿ ಇರ್ತಾರೆ, ನಾನು ಎಣ್ಣೆ ಪಾರ್ಟಿ.
ನಾನು ಯಾವಾಗಲೂ ನೇಚರ್ ಫ್ರೆಂಡ್ಲಿ ಅಲ್ವಾ, ಅದಕ್ಕೋಸ್ಕರ ಲಾಲ್ಬಾಗ್.
ಹಾಂ, ಓಕೆ, ಸೂಪರ್.
ಹಾಂ, ನಾವು ಕೂರ್ಗೋರಲ್ಲ, ಸ್ವಲ್ಪ ಎಣ್ಣೆ ಎಣ್ಣೆ ಬೇಕು ಅಣ್ಣ.
ಎಣ್ಣೆ ಪಾರ್ಟಿ ಎಲ್ಲ. ಅಲ್ಲ, ಇಬ್ಬರನ್ನು ಕೂರಿಸ್ಬಿಟ್ಟು ಡಿಫ್ರೆಂಟು.
ಡಿಫ್ರೆಂಟ್ ಟೋಟಲ್, ಇವರೇ ಬೇರೆ ನಾವೇ ಬೇರೆ ಆಗ್ಬಿಟ್ಟಿದೀವಲ್ಲಪ್ಪ.
ಹಾ,
ಹ್ಞೂ, ಕೇಳಿ.
ಸಾಕು ಬಿಡಿ, ನೆಕ್ಸ್ಟ್ ನಾವು ಕೇಳ್ತೀವಿ ನಿಮಗೆ. ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು.
ಓಕೆ, ಇಲ್ಲೇ ಕೇಳಿ, ಇಲ್ಲೇ ಕೇಳಿ, ಹೀಗೆ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ನಾವು
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ಇಲ್ಲ, ನಿಮ್ದು
ಹಾಗೆಲ್ಲ ಆಗಲ್ಲ.
ಅಲ್ಲ
ಹಾ
ನೆಕ್ಸ್ಟ್ ನಾವೊಂದು ವಿಡಿಯೋ
ಅಲ್ಲ,
ನೆಕ್ಸ್ಟ್ ರೌಂಡ್
ಮಾಡಬೇಕು.
ಇವಾಗ ನಾನು ನಾನು ಇವಾಗ ನಾನು
ನಮಗೆಲ್ಲ ಎಷ್ಟು ಆಟ ಆಡ್ಸಿದ್ರು ಅದಕ್ಕೆ ಡಬಲ್ ಆಟ ಆಡಿಸ್ಬೇಕು ನಾವು.
ಹಾ ಆಟ ಆಡ್ಸಿದ್ದೀರಾ. ಹೌದು, ನಮ್ಗೆ ಟೈಮೇ ಕೊಟ್ಟಿಲ್ಲ.
ಹಾ, ದಿಢೀರ್ ಅದಕ್ಕೆ ನಾವು ಟೈಮೇ ಕೊಡಲ್ಲ, ಸೆಕೆಂಡು
ದಿಢೀರ್ ಅಂತ ಕ್ವಶನ್ ಕೇಳ್ಬಿಟ್ಟೆ ನನಗೆ.
ಅಲ್ಲ, ಇಲ್ಲ, ನನಗೂ ಟೈಮ್ ಕೊಡೋದು ಬೇಡ, ಅದಕ್ಕೆ ನೋಡಿ ಆನ್ ವಿಡಿಯೋ ಕೇಳ್ತಾ
ಕೊಡಲ್ಲ ನಾವು. ಹಾಂ,
ಮೋಸ್ಟ್ಲಿ ಸೆಕೆಂಡ್ ಟೈಮ್ ಟೈಮ್
ಇದ್ದೀನಿ.
ಬೇಡ,
ಕೊಟ್ಟಿದ್ರೆ ನಾವಿನ್ನೂ ಚೇಂಜ್ ಮಾಡ್ಕೋತಿದ್ವಿ ಅಲ್ಲ, ಅದು ಗೊತ್ತಿಲ್ಲ, ಏನೋ ಕೊಡ್ಲೇ ಇಲ್ಲ.
ಏನು ಕೊಡ್ಲಿಲ್ಲ ನಮ್ಗೆ. ಹೌದು. ಹ್ಞೂ,
ಅಲ್ಲ, ಈಗಲೂ ಅಷ್ಟೇ, ಸೆಕೆಂಡ್ ಟೈಮ್ ಏನಿಲ್ಲ, ಜಸ್ಟ್ ನೀವು ಹಂಗೆ ಕೇಳಿ ನಂಗೆ ಹೇಳ್ತೀನಿ ಅಷ್ಟೇ.
ಇಲ್ಲ ಇಲ್ಲ, ಹಾಗೆಲ್ಲ ಆಗಲ್ಲ.
ಹಾ ಅದೇ.
ಅತ್ತೆ
ಕ್ಯಾಮ್ರಾ ಮುಂದೆ ಎಲ್ಲ ನಮಗೂ ಹೀಗೆ ಅನ್ಸೋದು, ಇವಾಗ ನಿಮ್ಗೆ ಅನ್ಸುತ್ತೆ ಅವಾಗ.
ನನಗೇನು ಅನ್ಸಲ್ಲ, ನಮ್ದೆಲ್ಲ ಏನು ಏಕ್ ಮಾರ್ದು ತುಕಡ.
ಹಾಂ, ಓ, ನಾವೆಲ್ಲ ಏನೋ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳಿದ್ವಿ ಅಂತನಾ?
ಇಲ್ಲಪ್ಪ, ನೆನ್ಸ್ಕೊಂಡು ಹೇಳಿದ್ದೆ ಇಲ್ಲ, ಈಗ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಕ್ವಶನ್ಗಳ ಈಗ ನೆನಪಾಗ್ತಾ ಇದೆ, ಅಯ್ಯೋ ನಾನು ಇವ್ರನ್ನ ಚೇಂಜ್ ಮಾಡೋ ಅವ್ರನ್ನ ಹಾಕ್ಬೋದಿತ್ತಲ್ಲ ಅಂತ.
ನಿಕ್ಕಿ ಅಂತ ಪಕ್ಕ. ಅಲ್ಲ, ಓ ಓ ಅಲ್ಲೋ, ಇದು one time answer, favourite ಕೇಳ.
one time ಅಲ್ಲ, ನಮ್ದು ಹೆಂಗಿರುತ್ತೆ ಫೇವ್ರೇಟ್ ಚೇಂಜ್ ಆಗ್ತಾ ಇರುತ್ತೆ ಎಲ್ಲಾದ್ರಲ್ಲೂ.
ಅಲ್ಲ, ಸಿಕ್ಕಾಪಟ್ಟೆ ಆಪ್ಷನಲ್ಲು.
ಓ ಅಪ್ಪ, ಪರ್ವ ಪಾಪ ಸರ್ಗೆ, ಅಲ್ಲ ಸರ್ಗೆ ಸರ್ಗೆ ಹೇಳ್ ಸರ್ಗೆ ಹೇಳ್ ಹೇಳಿರ್ಬೇಕು, ಇದು ಒಂದು ಸ್ವಲ್ಪ ವಿಡಿಯೋನ ಒಂದು ಸ್ವಲ್ಪ ರಿವೈಂಡ್ ಮಾಡಿ ಮಾಡಿ ಒಂದು ಎರಡು ಮೂರು ಸರಿ ನೋಡಿ ಅಂತ.
ಹಂಗೇನೆ ಸೀಸನ್ ಅಲ್ಲ, ಸೀಸನಲ್ ಚೇಂಜಸ್ ನಮ್ದು. ಹಾ. ಇಲ್ಲ, ಅವ್ರಿಗೆ ಗೊತ್ತಿದೆ ಸೀಸನ್ ಅಲ್ಲಿ ಹೇಳು ಅಂತ. ಒಂದೊಂದು ನಿಮಿಷಕ್ಕೆ ಒಂದಿನ ಬಿರಿಯಾನಿ ಇಷ್ಟ ಅಂದ್ರೆ ಅವ್ರ ಪಾಪ ಬಿರಿಯಾನಿ ತರ, ನಾನು ಇದನ್ನ ಕೇಳಿದ್ದು ಪಿಜ್ಜಾ ಇಷ್ಟ, ಒಂದೊಂದು ನಿಮಿಷಕ್ಕೂ ಚೇಂಜ್ ಅಂತ ಗೊತ್ತಾ? ಅದೇ ತರ ಎಲ್ಲದರಲ್ಲೂ ಚೇಂಜ್ ಚೇಂಜ್
ಹಾಂ, ಅಲ್ಲ ಅಲ್ಲ ಅಲ್ಲ,
ಗೊತ್ತಾಗ್ಬಿಟ್ಟಿರುತ್ತೆ ಅವರಿಗೆ.
ಗೊತ್ತಾಗ್ಬಿಟ್ಟಿದೆ.
ಅವ್ರಿಗೆ ಪಾಪ ಭಯನೂ ಇರುತ್ತೆ.
ಹ್ಞೂ.
ಸ್- ಅಲ್ಲ, ಹಾಂ, ಈ ಇದ್ರಲ್ಲಿ ಮಾತ್ರ ಚೇಂಜಸ್ ಇರಲಿ, ಆದರೆ ನನ್ನನ್ನು ಮಾತ್ರ ಸೇಮ್ ಇಡ್ಲಿ ಅಂತ.
ಹಾ, ಭಯ ಇದ್ದೇ ಇರುತ್ತೆ. ಇಲ್ಲ, ಅದು ಮತ್ತೆ ಯಾಕಂದ್ರೆ ಅವ್ರು ಸೆಟ್ ಆಗಿದಾರಲ್ಲ, ಹೇಗಿರು ಪಾಪ.
ಸೆಟ್ ಆಗಿಲ್ಲ ಅಂದಿದ್ರೆ.
ಪಾಪ ಅವ್ರಿಗೆ ಗೊತ್ತು ನನ್ನ ಹೆಣ್ಣು ಮಾಡ್ಬೇಕಾದ್ರೆ ಅವರೇ ಸರಿ. ಯಾಕೆ ಚೇಂಜ್ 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 ಮಾಡ್ತಿರ್ತೀನಿ ಮೈಂಡ್ ಎಲ್ಲಾದ್ರಲ್ಲೂ.
ಓಕೆ, ಯಾರು ಸೀರಿಯಸ್ ಆಗಿ ತಗೊಂಬೇಡಿ, ನಾವು ಮಾಡಿರೋದು ತಮಾಷೆಗಾಗಿ.
ತಮಾಷೆಯಾಗಿ ನಾವು ಸೀರಿಯಸ್ ಆಗಿ ಹೇಳಿದ್ದೀವಪ್ಪ, ನೀವು ತಮಾಷೆ ಇರ್ಬೋದು, ನಮ್ದೆಲ್ಲ ಕರೆಕ್ಟ್.
ಅಲ್ಲ ಅದ ಏ ಅಲ್ಲ, ಇದನ್ನ ಸೀರಿಯಸ್ ತಗೊಂಡು ಬೇರೆ ಥರ ಆಗ್ಬಾರ್ದು ಅಂತ ಹೇಳ್ತಾನೆ, ಆದ್ರೆ ಸೀರಿಯಸ್ಸೇ, ಆದ್ರೆ ತಮಾಷೆಗಾಗಿ.
ಹ್ಮ್ ಹಾಂ,
ಟಾಟಾ, ಬಾಯ್.
ಬೈ.